ನನ್ನ ಜೀವನದಲ್ಲಿ ನಿಜಕ್ಕೂ ಒಂದು ಮರೆಯಲಾಗದಂತ ದಿನ. ನನ್ನ ಪವಿತ್ರವಾದ ಪಕ್ಷ bjp ಪಕ್ಷ, ಇಡೀ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಪಕ್ಷ. ಈ ಒಂದು ಪಕ್ಷ ನನ್ನಂತಹ ಸಾಮಾನ್ಯ ಕಾರ್ಯಕರ್ತರನ್ನ ಗುರುತಿಸಿ ಪಕ್ಷದ ಜಿಲ್ಲಾಧ್ಯಕ್ಷ ಪದವಿಯನ್ನ ಕೊಡೋದ್ರ ಜೊತೆಗೆ ನನ್ನ ಮೇಲೆ ನಂಬಿಕೆ ಇಟ್ಟು ಪಕ್ಷವನ್ನ ಮುನ್ನಡೆಸುವಂತಹ ಒಂದು ಜವಾಬ್ದಾರಿಯನ್ನ ಇವತ್ತು ನನ್ನ ಪಕ್ಷದ ಎಲ್ಲ ನಾಯಕರು, ಎಲ್ಲ ಕಾರ್ಯಕರ್ತರು, ಎಲ್ಲ ಪದಾಧಿಕಾರಿಗಳು ಈ ಒಂದು ಚುನಾವಣಾ ಪ್ರಕ್ರಿಯೆಯ ಮೂಲಕ ಕೊಟ್ಟಿದ್ದಾರೆ. ಆ ಪಕ್ಷದ ಏನು ನನ್ನ ಮೇಲಿರುವಂತಹ ನಂಬಿಕೆಯನ್ನ ನಾನು ಉಳಿಸ್ಕೊಳ್ಳುವಂತಹ ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡ್ತೀನಿ ಅಂತ ಈ ಪತ್ರಿಕಾ ಮಾಧ್ಯಮದವರ ಮುಂದೆ ಮತ್ತು ಹಾಗೂ ನನ್ನ ಹಿರಿಯ ಏನು ಇವತ್ತು ವೇದಿಕೆಯಲ್ಲಿದ್ದಾರೆ ನನ್ನ ಎಲ್ಲ ಹಿರಿಯರ ಮುಂದೆ ಹಾಗೂ ನನ್ನ ಕಾರ್ಯಕರ್ತರ ಮುಂದೆ ಇವತ್ತು ನಾನು ಸಂಕಲ್ಪ ಮಾಡಿದ್ದೇನೆ. ಅದರಂತೆ ಪಕ್ಷ ನನ್ನ ತಾಯಿ, ಅದಕ್ಕೆ ಯಾವುದೇ ಚ್ಯುತಿ ಬರದ ಹಾಗೆ, ಯಾವುದೇ ಭೇದ ಇಲ್ಲದೆ ನನ್ನೆಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಪಕ್ಷವನ್ನ ಕಟ್ಟುವಂತಹ ಕೆಲಸನ ನಾನು ಇವತ್ತಿಂದ ಮಾಡ್ತೀನಿ. ಇವತ್ತು ಏನು ನನಗೆ ಈ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ ಅದನ್ನ ಪ್ರಾಮಾಣಿಕವಾಗಿ ನಿರ್ವಹಣೆ ಮಾಡ್ತೀನಿ ಅಂತ ನನ್ನ ಪಕ್ಷದ ಎಲ್ಲ ನಾಯಕರಿಗೆ, ಎಲ್ಲ ಹಿರಿಯರಿಗೆ ಈ ಮೂಲಕ ನಾನು ಧನ್ಯವಾದಗಳನ್ನ.
ವಾಜಪೇಯಿ ಜಿಗೆ, ಅಟಲ್ ಬಿಹಾರಿ ವಾಜಪೇಯಿ ಜಿಗೆ, ನರೇಂದ್ರ ಮೋದಿ ಜಿಗೆ, ನರೇಂದ್ರ ಮೋದಿ ಜಿಗೆ, ಯಡಿಯೂರಪ್ಪ ಜಿಗೆ, ಯಡಿಯೂರಪ್ಪ ಜಿಗೆ, ರಾಜ್ಯಾಧ್ಯಕ್ಷ ವಿಜೇಂದ್ರ ಜಿಗೆ, ರಾಜ್ಯಾಧ್ಯಕ್ಷ ವಿಜೇಂದ್ರ ಜಿಗೆ. बोलो भारत माता के, बोलो भारत माता के, भारतीय जनता पार्टी के, नरेंद्र मोदी जी के।